ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸರ್, ಮೈಕ್ ಬಲ್ಲಿ ಇಟ್ಕೊರಿ ಸರ್.
ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಬೀದರ್ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕ ಮಂಜುನಾಥ್ ಸುಳ್ಳೊಳ್ಳಿ ಅವರು ಪತ್ರಿಕಾ ದಿನಾಚರಣೆ ಕುರಿತು ಸಭೆಯನ್ನು ಕರೆದಿದ್ದರು.
ಇದೊಂದು ಸಂತೋಷದ ಸಭೆ. ಯಾಕಂದ್ರೆ ಪತ್ರಿಕಾ ದಿನಾಚರಣೆ ಅಂದ್ರೆ ಮಾಧ್ಯಮ ಮಿತ್ರರ ಹಬ್ಬ. ಎಲ್ಲ ಆಗುಹೋಗುಗಳನ್ನ ಈಗಿನ, ಹಿಂದಿನ ಹಾಗೂ ಮುಂಬರುವ
ಸಭೆಯಲ್ಲಿ ಕೆಯುಡಬ್ಲ್ಯೂಜೆ ಸಂಪಾದಕ ಸಂಘ ಇತರೆ ಪದಾಧಿಕಾರಿಗಳು, ಟಿವಿ ಮಾಧ್ಯಮದ ಸಂಘದ ಪದಾಧಿಕಾರಿಗಳು ಮಾತನಾಡಿ ಸಲಹೆ ಸೂಚನೆಗಳನ್ನು ನೀಡಿದರು.
ಎಲ್ಲ ಘಟನೆಗಳನ್ನ ಮತ್ತೆ ಈಗ ಕೆಲಸ ಮಾಡ್ತಾ ಇರೋದು ಎಲ್ಲಾ ಕಡೆ ಸೌಹಾರ್ದಯುತವಾಗಿನೇ ಎಲ್ಲಾರು ಸೇರಿನೇ ಮಾಡ್ತಾ ಇರೋದು ಪತ್ರಿಕಾ ದಿನಾಚರಣೆ. ಒಂದು ಮನೆ ಅಂದ್ಕೂಡ್ಲೆ ಹಿರಿಯರು ಕಿರಿಯರು ಎಲ್ಲರೂ ಸೇರಿನೇ ಮಾಡೋದು ಒಂದು ಕೌಟುಂಬ ನಡೆಸ್ಬೇಕಂದ್ರೆ. ಅದೇ ರೀತಿ ಪತ್ರಿಕಾ ದಿನಾಚರಣೆ ಸಹ ಎಲ್ಲರೂ ಸೇರಿ ಮಾಡ್ತಾ ಇರೋದು ಒಂದು ಸಂತೋಷದ ವಿಷಯ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದ ವಾಲಿ ಸಾಹೇಬರು ಅವರು ಅಥವಾ ನಮ್ಮ ಸಂಘದ ಎಲ್ಲ ಅಧ್ಯಕ್ಷರುಗಳು ಸಹ ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸಿ ಯಾರನ್ನ ಉದ್ಘಾಟನೆಗೆ ಯಾರು ಕರೆಯೋದು ಅಥವಾ ಮತ್ತೆ ಉಪನ್ಯಾಸಕರನ್ನ ಯಾರ್ಯಾರು ಕರೆಯೋದು ಅಂತ ತಾವೆಲ್ಲರೂ ಸಹ ಚರ್ಚೆ ಮಾಡಿ ನಿರ್ಣಯಕ್ಕೆ ಬರಿ ಅಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಆಶಯಗಳು. ಈಗಾಗಲೇ ನಾವು ಜುಲೈ ಒಂದರಿಂದ ಮೂವತ್ತರವರೆಗೆ ಪತ್ರಿಕಾ ದಿನಾಚರಣೆಯನ್ನು ರಾಜ್ಯಾದ್ಯಂತ ಆಚರಿಸ್ಕೊಳ್ತಾ ಬರ್ತಾ ಇದ್ದೇವೆ. ಈ ವರ್ಷವೂ ಕೂಡ ಪತ್ರಿಕಾ ದಿನಾಚರಣೆ ಅದ್ಧೂರಿಯಾಗಿ ಆಚರಣೆ ಮಾಡಬೇಕೆಂಬ ಸದುದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ. ಸದರಿ ಸಭೆಯಲ್ಲಿ ಉಪಸ್ಥಿತರಿರುವ ಹಿರಿಯರಾದ ಶಿವಶರಣಪ್ಪ ವಾಲಿ ಮಾಮವರೇ, ಬಾಬು ವಾಲಿ ಸರ್ ಅವರೇ, ಸಂಪಾದಕರ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಅವರೇ, ಹಿರಿಯರಾದ ಗಂಧರ್ವ ಸೇನಾ ಸರ್ ಅವರೇ, ನಮ್ಮ ವಾರ್ತಾಧಿಕಾರಿಯಾದ ಮಂಜುನಾಥ್ ಸರ್ ಅವರೇ, ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದ ಅಧ್ಯಕ್ಷರಾದ ಮರಕಲೆ ಸರ್ ಅವರೇ, ಪರಿಹಾರ ನಮ್ಮದು ಮಲ್ಲಿಕಾರ್ಜುನ್ ಅಣ್ಣವರೇ, ದೀಪಕ್ ವಾಲಿ ಅಣ್ಣವರೇ, ರಜನೀಶ್ ವಾಲಿ ಅಣ್ಣವರೇ, ನಮ್ಮ ಬಸವರಾಜ್ ಕಾಮಶೆಟ್ಟಿ ಸರ್ ಅವರೇ, ಅಶೋಕ್ ಕರಂಜಿ ಸರ್ ಅವರೇ, ಬಹಳಷ್ಟು ನಮ್ದೆಲ್ಲ ಆನಂದ್ ದೇವಪ್ಪ ಅಣ್ಣವರೇ, ಪ್ರತಿಯೊಬ್ಬರು ಬಹಳ ಅಲಿಬಾಬಾ ಅವ್ರು ಬಂದಿದ್ದಾರೆ, ನಮ್ಮ ಶಶಿ ಪಾಟೀಲ್ ಅವ್ರು ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಆನಂದ ಈ ಸಭೆಗೆ ಆಗಮಿಸಕ್ಕಾಗಿ ಧನ್ಯವಾದನ ಹೇಳ್ತಾ, ಈ ವರ್ಷ ನಮ್ಮಲ್ಲಿ ಸ್ವಲ್ಪ ಗೊಂದಲಗಳಿದ್ವು. ಎರಡು ಮೂರು ಸಂಘಟನೆ ಇರೋದ್ರಿಂದ ಸಹಜವಾಗಿ ಅವರವರು ಬೇರೆ ಬೇರೆಯಾಗಿ ಪತ್ರಿಕಾ ದಿನಾಚರಣೆ ಮಾಡಬೇಕೆಂಬ ವಿಚಾರಗಳನ್ನ ಹೊರಹೊರಗೆ ವ್ಯಕ್ತವಾಗ್ತಾ ಇದ್ವು. ಹಿರಿಯರ ಜೊತೆ ನಾನು ವಿಚಾರ ಮಾಡಿದಾಗ ಅವರಂದ್ರು, ಎಲ್ಲರೂ ಕೂಡಿ ಪತ್ರಿಕಾ ದಿನಾಚರಣೆ ಮಾಡೋಣ, ಒಳ್ಳೆ ಸಂದೇಶನ ರಾಜ್ಯಕ್ಕೆ ಕೊಡೋಣ ಎಂಬ ಮಾತನ್ನ ಆಡಿದ್ದಾರೆ. ಈಗಾಗಲೇ ಮೊನ್ನೆ ಸಹಜವಾಗಿ ಪತ್ರಿಕಾ ದಿನಾಚರಣೆ ಸಂಬಂಧ ರಾಜ್ಯಕ್ಕೆ ಬೆಂಗಳೂರಿಗೆ ಹೋಗಿದಾಗ ನಮ್ಮ ಕೆಲ ಮುಖಂಡರುಗಳು, ನಮ್ಮ ಸಹೋದ್ಯೋಗಿಗಳು ಸಾರಿ ಸಹೋದ್ಯೋಗಿಗಳು ನಮ್ಮ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರ್ ಸರ್ ಅವರಿಗೂ ಭೇಟಿಯಾಗಿದ್ದಾರೆ. ಅಕಾಡೆಮಿ ಆ ನಮ್ದು ಅಧ್ಯಕ್ಷ ಖಾನಂ ಮೇಡಮ್ ಅವರಿಗೂ ಭೇಟಿಯಾಗಿದ್ದಾರೆ. ಎಲ್ಲರೂ ಬರಕ ಏನೋ ಒಪ್ಕೊಂಡಿದ್ದಾರಂತ ಈಗ ಮುಂದಿನ ಇದರಲ್ಲಿ ಅವ್ರು ತಿಳಿಸ್ತಾರೆ.
ಈಗ ತಮ್ಮ ಅಭಿಪ್ರಾಯಗಳನ್ನು ಒಬ್ಬರೊಬ್ಬರಾಗಿ ಯಾವ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಪತ್ರಿಕಾ ಭವನ ಎದುರುಗಡೆ ಪ್ರತಿ ವರ್ಷದಂತ ಮಾಡೋಣ, ಅಥವಾ ಎಂದ ಮಳೆ ಇದೆ ಎಲ್ಲಾದ್ರೂ ಒಂದು ಮಂಟಪವನ್ನ ಮಾಡಿ ಅದರಲ್ಲಿ ಮಾಡೋಣ ಅಂತ ತಮ್ಮ ವೈಯಕ್ತಿಕ ವಿಚಾರವನ್ನ ತಿಳಿಸಿ ಎಲ್ಲರೂ ಸಹಕಾರ ಮಾಡಿದಾಗ, ಯಾಕಂದ್ರೆ ಇದು ಯಾರ್ದು ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ಇದೊಂದು ಪತ್ರಕರ್ತರ ಹಬ್ಬ. ಹಾಗಾಗಿ ಎಲ್ಲರೂ ಯಾವುದೇ ದುರುದ್ದೇಶ ಇಟ್ಕೊಳ್ಳದೇನೆ ಯಾರು ಟಾರ್ಗೆಟ್ ಆಗದೆ, ಯಾಕಂದ್ರೆ ವೇದಿಕೆ ಮೇಲೆ ಎಲ್ಲರೂ ವೇದಿಕೆ ಮೇಲೆ ಬರೋಂಥ ವ್ಯಕ್ತಿನೇ ಇದ್ರಿ. ಇದರಲ್ಲಿ ಕೆಲವರಿಗೆ ಮಾತ್ರ ಕೊಟ್ಟಿದ್ದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ಫಸ್ಟ್ ಟೈಮ್ ನನಗೂ ನೋವಿದೆ, ನನಗಿಂತ ಹಿರಿಯವರೆಲ್ಲ ನಿಮಗೆ ಮುಂದೆ ಕೂಡ್ಸ್ಕೊಂಡು ನಾನು ಮಾತಾಡೋಂಥ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದ್ರೆ ಏನು ಅನಿವಾರ್ಯ ಕಾರಣಕ್ಕಾಗಿ ಇದೊಂದು ಸಭೆ ಈ ರೀತಿನೇ ಮಾಡ್ಬೇಕೆಂಬುದರಿಂದ ಮಾಡಿದ್ದೀವಿ. ಮತ್ತೆ ಈಗ ಬರುವಂತ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ಥಾನಮಾನನ ಕೊಡ್ತೀನಂತ ಭರವಸೆಯನ್ನು ಕೊಟ್ಟು ಮುಂದಿನ ವಿಚಾರಗಳನ್ನ ನೀಡಬೇಕಂತ ನಾನು ಕೋರ್ತೀನಿ. ಧನ್ಯವಾದ.
ಗಂಟೆ ಯಾರು ಕಟ್ಟಬೇಕು, ಆ ಸಂಘ ದೊಡ್ಡದು, ಈ ಸಂಘ ದೊಡ್ಡ, ಅವ ನಾ ದೊಡ್ಡವ, ನೀ ದೊಡ್ಡವ ಅಂಬದಕ್ಕೆಲ್ಲ ಇವತ್ತು ಎಲ್ಲ ಪತ್ರಕರ್ತರ ಪರವಾಗಿ ನಾವು ವಾರ್ತಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಮೀಟಿಂಗೇ ವಾರ್ತಾಧಿಕಾರಿಗಳು ಕರೆದಾರೆ. ಇವತ್ತಿನ ಸಭೆನೇ ಇವತ್ತಿನ ಸಭೆನೇ ವಾರ್ತಾಧಿಕಾರಿಗಳು ಕರೆದು ಎಲ್ಲ ಸಂಘಟನೆ ಪ್ರಮುಖರು ಬರ್ರಿ, ನಾಲ್ಕಿದ್ರು ಐದಿದ್ರು ನಾಳೆ ಮತ್ತೆ ಹೋದ್ರು ಹೊಸದು ಹುಟ್ಟುತ್ತದೋ, ಯಾರು ಎಲಿಜಿಬಲ್ ಪತ್ರಕರ್ತರ ಸಂಘಟನೆ ಅದ ಎಂಬ ತೀರ್ಮಾನ ಮಾಡೋದು ನಮ್ಮ ಇಲಾಖೆ. ಅದೇನು ಅಧಿಕೃತವಾದ ಸಂಘಟನೆ ಅದನ್ನು ಅದು ಕರಿಬೇಕು ಬಿಡಬೇಕು ಎಂಬ ತೀರ್ಮಾನ ಮಾಡೋದು ಯಾರು ಯಾರು ಬ್ಯಾನರ್ ತೆಳಗೆ ಮಾಡ್ಬೇಕೆಂಬ ತೀರ್ಮಾನ ಮಾಡೋದು ಯಾರು ಅಂದ್ರೆ ನಮಗೆ ಸಂಬಂಧಪಟ್ಟಂತ ವಾರ್ತಾಧಿಕಾರಿಗಳು. ಅದಕ್ಕೆ ಬೆಕ್ಕಿನ ಕೊಳ್ಳ ಗಂಟೆ ಯಾರು ಕಟ್ಟಬೇಕು ಅಂದ್ರೆ ವಾರ್ತಾಧಿಕಾರಿಗಳು ಕಟಿಕರಿಗೆ ಆಲ್ರೆಡಿ. ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಏನು ವಾರ್ತಾಧಿಕಾರಿಗಳು ಯಾವ ಸಂಘಟನೆ ತಗೊಂಡು ಕರೆದಾರ, ತನು ಮನ ಧನ್ಯದೆಲ್ಲ ಸಂಘಟನೆಯವರು ಅವರ ನೇತೃತ್ವದಾಗ ಅವ್ರು ಯಾವ ರೀತಿ ಈ ಸಲ ಆಚರಣೆ ಮಾಡ್ತಾರೆ ಆ ರೀತಿ ಎಲ್ಲ ಸಂಘಟನೆಗಳು ಒಟ್ಟಾಗಿ ಒಂದಾಗಿ ಅವರ ಮಾರ್ಗದರ್ಶನದಾಗ ಕಳೆದ ಪತ್ರಿಕಾ ದಿನಾಚರಣೆಗಳು ಎಲ್ಲವೂ ಪತ್ರಿಕಾ ದಿನಾಚರಣೆಗಳು ಒಂದಕ್ಕಿಂತ ಒಂದು ಚಂದ ಕೋತ ಬಂದಿದ್ದು ಇತಿಹಾಸದ.
ಮಾಡ್ತಾರೆ, ಒಳ್ಳೆಯ ಮೆಸೇಜು ಕೂಡ ಪತ್ರಕರ್ತರಿಗೆ ಕೊಡ್ತಾರೆ. ಅವ್ರು ಅಕ್ಕಮಹಾದೇವಿ ಕಾಲೇಜ್ ಬಿಜಾಪುರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಎಲ್ಲಿ ಹೋಗ್ಯಾರೋ ಗೊತ್ತಿಲ್ಲ. ಅದರ ಹಾ ಅಕ್ಕಮಹಾದೇವಿ ಯೂನಿವರ್ಸಿಟಿ ಓಂಕಾರ ಕಾಕಡೆಯವರಿಗೆ ಸಂಪರ್ಕ ಮಾಡಿ, ನಾಲ್ಕು ಸಂಘದ ಅಧ್ಯಕ್ಷರು ಕೂಡ ಓಂಕಾರ ಕಾಕಡೆಯವರಿಗೆ ಸಂಪರ್ಕ ಮಾಡಿ, ಯಾರಿಗೆ ಸಂಪರ್ಕದ ಅವರು ಕೂಡ ಹೇಳ್ಬೋದು. ಅದಕ್ಕೆ ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನ ಎಲ್ಲರೂ ಸೇರಿ ಮಾಡಿದಾಗ ಈ ಕಾರ್ಯಕ್ರಮವನ್ನು ಆಗ್ತದೆ.
ನಮ್ಮ ಇಡೀ ಜಿಲ್ಲೆಯ ಪತ್ರಕರ್ತರ ಜುಲೈ ತಿಂಗಳ ಒಂದು ಪತ್ರಿಕಾ ದಿನಾಚರಣೆ ಸಂಬಂಧವಾಗಿ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯನ್ನು
ಒಂದು ಒಳ್ಳೆ ಪತ್ರಿಕಾ ದಿನಾಚರಣೆ ಆಗಬೇಕು, ಜಿಲ್ಲೆಗೆ ಒಂದು ಒಳ್ಳೆ ಮೆಸೇಜ್ ಹೋಗಬೇಕು, ನಮ್ಮ ಪತ್ರಿಕರದು ತಮ್ಮದೇ ಆದ ಒಂದು ಗೌರವ ಇರಬೇಕು ಅನ್ನೋ ಉದ್ದೇಶದಿಂದ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಲಾಗ್ತದೆ. ಈಗಾಗಲೇ ನಮ್ಮ ಆನಂದ್ ದೇವಪ್ಪ ಹೇಳಿದಂಗೆ ಹೋದ ಸಲ ನಮ್ಗಿಂತ ಮೊದಲೇ ಬಾಬು ಅಲಿಯವರು, ಆನಂದ್ ಅವರು ಅನೇಕ ಜನ ಹೋಗಿ ಡೇಟ್ ತಂದಿದ್ರು. ಏನೋ ಕೆಲವು ಟೈಮ್ದಲ್ಲಿ ಬಾಬು ಅಲಿಯವ್ರ ಮೇಲೆ ಏನೋ ಒಂದೇನೋ ಪ್ರಾಬ್ಲಮ್ ಆಯಿತು. ಆದರೂ ಕೂಡ ಅವರನ್ನು ಇಲ್ಲಿ ಬೇಡ ಅಂದ್ರೂ ಕೂಡ ನಾವು ಆನಂದ್ ದೇವಪ್ಪ ಅವರು, ದೀಪಕ್ ವಾಲಿಯವರು, ರಜನೀಶ್ ವಾಲಿಯವರು, ಇನ್ನೂ ಅನೇಕ ನಮ್ಮದು ಎಲ್ಲ ಮಿತ್ರರ ಜೊತೆ ಮಾತಾಡಿ ಪತ್ರಿಕಾ ದಿನಾಚರಣೆ ಮುಂದೂಡೋದು ಬೇಡ, ಅರ್ಥಪೂರ್ಣವಾಗಬೇಕು, ಒಳ್ಳೆಯ ಮೆಸೇಜ್ ಹೋಗಬೇಕು, ಯಾರ್ದು ಕೆಟ್ಟ ಅಭಿಪ್ರಾಯ ಆಗಬಾರ್ದು ಎಂಬ ಉದ್ದೇಶದಿಂದ ಸತತ ನಾವು ದೀಪಕ್ ಅವರು ಒಂದು ಎಂಟತ್ತು ಎಲ್ಲ ಪತ್ರಿಕಾ ಮಿತ್ರರು ಸುಮಾರು ಮಳೆ ಇದ್ದರೂ ಕೂಡ ಒಂದು ತಾಸು ತಾಸು ಕೂತ್ಕೊಂಡು ಮತ್ತು ಇದು ಯಾರೂ ಕೂಡ ಒಂದು ಐದು ಪೈಸೆ ಖರ್ಚು ಮಾಡಬಾರ್ದು, ನಾವು ಯಾವ ಪತ್ರಕರ್ತರು ಕೂಡ ಹತ್ತು ರೂಪಾಯಿ ಕೇಳಬೇಡ್ರಿ ಅಂಥೇಳಿ ನಾನು, ಆನಂದ್ ದೇವಪ್ಪ ಅವರು, ರಜನೀಶ್ ವಾಲಿಯವರು ಮೂವರು ಸೇರಿಕೊಂಡು ಮನುಷ್ಯಾಗ ಒಂದೊಂದು ಜವಾಬ್ದಾರಿ ವಹಿಸ್ಕೊಂಡು ಟೆಂಟ್ ನಮ್ಮ ಕಡೆ ಬಂತು, ಬಾಕಿ ಅವ್ರ ಕಡೆ ಬಂತು, ಊಟ ಪೂರ ರಜನೀಶ್ ಬಂತು, ನಾವು ಮೂವರೇ ಹಾಕೊಂಡು ಒಂದು ರೂಪಾಯಿನೂ ಕೂಡ ಯಾರಿಗೆ ಖರ್ಚು ಹಾಕಲ್ಲ ಅಂತ ವ್ಯವಸ್ಥೆ ಮಾಡಿ ನಾವು ಒಂದು ಒಳ್ಳೆ ಮೆಸೇಜ್ ಹೋದ್ವಿ.
ಬಳಗ.
ಈ ಕಾರ್ಯಕ್ರಮದ ರೂಪುರೇಷೆ ಏನು ಹೆಂಗ ಅಂತ ಅನ್ನೋದು ಒಂದು ವಿವರಣೆ ಕೊಡಬೇಕು. ಜೊತೆಗೆ ಪ್ರತಿಯೊಂದು ಈಗ ನಾವು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಮಾಡ್ತಾನೆ ಬರ್ತೀವಿ, ಇನ್ನೂ ಮುಂದೆ ಮಾಡ್ತೀವಿ. ನನ್ನದೊಂದು ವೈಯಕ್ತಿಕ ಅಭಿಪ್ರಾಯ, ನಮ್ಮ ಪತ್ರಿಕಾ ದಿನಾಚರಣೆಯ ದಿನದ ಅಂಗವಾಗಿ ಒಂದು I camp, ಒಂದು ಹೆಲ್ತ್ ಕ್ಯಾಂಪ್ ಜನರಿಗೆ ಏನದ ಅಂತ ಅನುಕೂಲ ಆಗುವ ದೃಷ್ಟಿಯಿಂದ ಪತ್ರಿಕಾ ದಿನಾಚರಣೆ ಮಾಡೋದ್ರಿಂದ ಅದೊಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತೇಳಿ.
ಕ್ರಿಮಿನಲ್ ಮುತ್ತ ಮೊಕದ್ದಮೆ ಇದೆ ಅಂಥವರನ್ನು ದೂರಿಟ್ಟು ಈ ದಿನಾಚರಣೆ ಮಾಡಬೇಕು. ನಾವೇ ಪತ್ರಕರ್ತರಾಗಿ ಒಳ್ಳೆಯ ದಾರಿಯಲ್ಲಿ ಹೋಗ್ತಕ್ಕಂಥ ನಮ್ಮ ಜನರು, ಅಂಥ ಜನರು ಕೂತ್ಕೊಂಡ್ರೆ ನಮಗೆ ಮರ್ಯಾದೆ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದೀವಿ.
ಪಾಟೀಲ್ ಬಂದಿವು ಎಲ್ಲ ಕಷ್ಟ ಅನ್ಸ್ಬಿರಿ. ಮೂವತ್ತು ವರ್ಷ ಆಯ್ತು, ನಾನು ನೈಂಟಿ ಸಿಕ್ಸ್ ಪೇಪರ್ ತೆಗೆದೀನಿ, ಮೂವತ್ತು ವರ್ಷ ಸರ್ವಿಸ್ ಅದ ನಾವು.
ನಮಗೆ ಒಂಬತ್ತು ವರ್ಷ ಕೆ ಎನ್ ಕೆ ಎನ್ ಸಿಕ್ಕಿಲ್ಲ.
ಆ ನಿಮ್ಗೆ ಕೇಳಿಲ್ಲ, ನಾವು ಬಸ್ಸಿನಾಗ ನಿಲ್ಸಕ್ಕಿಲ್ಲ ವಾರ್ತಾಧಿಕಾರಿಗಳು ಕೆಳಗೇನು ಬಸ್ಸಿನಾಗ ಕೆಳಗ ನಡಿ ನೀವು ಮೀಡಿಯಾದಾಗ ಎಲ್ಲರೂ ಕೂಡ್ಲಾಕ ಬರಲ್ದ ಅಂತ ಹೇಳಿ ಅಂದ್ರೆ ಬಿ ನಾವು ಹೋಗಿದ್ದೆವು.
ಪಂದ್ರ ವರ್ಷ ಮೀಡಿಯಾ ಆಗಿಲ್ಲ, ಪಂದ್ರ ವರ್ಷ ಮೀಡಿಯಾನೇ ಆಗಿಲ್ಲ.
ಆಗಿಲ್ಲ ಈಗ ನಮ್ಮ ನಾಲ್ಕು ಧರ್ಮಪುರ ಅವತ್ತಿನ ಹಿಡಿದು ನಾನು ಸರಿನೇ ಯಾರ. ಬಟ್ ಈಗ ನಾವು ಹತ್ತು ವರ್ಷ ಹಿಡಿದು ನಾವೇನ್ ಬಿ ಪ್ರಯತ್ನ ಮಾಡ್ತಾ ಇದ್ದೆವು, ಜಾಹೀರಾತಾಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ರೈಲ್ವೆ ಪಾಸ್ ಎಲ್ಲ ನಮ್ಮ ಸಂಪಾದಕ ಮಂಡಳಿ ಕಡೆಯಿಂದ ನಾ ಬೇಡ್ತಾ ಇದ್ದೆ. ಅವು ಓಸೆಲ್ಲ ನಾನು ಒಬ್ಬನಿಗೆ ಕೊಟ್ಟು ಕಳ್ಸೋರು ಹೌಸಿಂಗ್ ಬೋರ್ಡ್ ಎಲ್ಲಾಕಿ ನೈಂಟಿ ಸಿಕ್ಸ್ ಎಲ್ಲರಿಗೆ ಕೊಡ್ತಾರ. ಅದಕ್ಕೆ ನಮ್ದೇನ್ ಅಭಿಪ್ರಾಯ ಎಲ್ಲ ಕೈ ಮಾಡೋದು ಸಂಪಾದಕ ಸಂಘ ಇನ್ನು ನಮ್ದು ಒಂದು ಐಡೆಂಟಿಫೈ ಇರ್ಬೇಕು ಮಾರ್ಕೆಟ್ದಾಗ. ನಾವು ಜಿಲ್ಲಾಧಿಕಾರಿಗಳು ಓಡಾಡ್ತಾ ಇದ್ದೇವೆ, ಎಸ್ ಪಿ ಅವರು ಓಡಾಡ್ತೇವೆ, ಯಾವ್ದೋ ತಾಲೂಕ್ ಪಂಚಾಯತ್ ನಮ್ಮ ಬಿ ಡಿ ಕೆ ಇಡ್ತಾ ಇದ್ದೇವೆ. ನಾಳೆ ದಿನ ನಮ್ದು ಐಡೆಂಟಿಫೈ ಇದ್ರೆ ನಮ್ಗೆ ಅವ್ರು ಕೆಲಸ ಮಾಡ್ತಾರಲ್ಲ. ಈಗ ನಾವು ನಿಂದ್ರಾಗ ಬಂದು ಗುಲ್ ಮೇಲ ಸೋದೆ ಅಂತ ತಿಳ್ಕೊರಿ, ಜಾತ್ರೆದಾಗ ಸಣ್ಣ ಹುಡುಗ ಕಳ್ದಪ್ಪ ಇದಂದೆ ಹಾ, ಅದ್ರ ಕಡೆಯಿಂದ ನಾವು ನಮ್ದ ಮಾಡ್ಬೇಕೆಂಬ ಉದ್ದೇಶ ಇತ್ತು, ಬೇರೆ ಎರಡನೇ ಉದ್ದೇಶ ಯಾವುದೂ ಇಲ್ಲ.
ಅದಕ್ಕೆ ಕುರ್ಕುಳತೆ ಮಾಡ್ಯಾರ.
ಮತ್ತೊಂದು, ನೀವು ಇವ್ರದೇ ಮೆಮೊರಂಡಮ್ ಕೊಡ್ಲ, ಮೆಮೊರಂಡಮ್ ಈಸ್ ಮಂದಿ ಎಲ್ಲ ಇವಾಗ ಸೇರಿ ನಾವು ಒಂದೊಂದು ಮನ್ವಿ ಕೊಡ ಮುಂದೆ ಒಬ್ಬರ ಹಿರಿಯರು ಈಸ್ ಮಂದಿ ಯಾರೋ ನಮ್ಮ ಜೊತೆ ಬರ್ತೀರಿ, ಯಾರೋ ಬರಲ್ಲ. ಎಲ್ಲರಿಗೆಲ್ಲ ದೊಡ್ಡ ದೊಡ್ಡ ಕಾರ್ಬಾರ್ ಅವ, ದೊಡ್ಡ ದೊಡ್ಡ ಕೆಲಸ ಗುತ್ತೇದಾರಿ ಮತ್ತೊಂದು ಮತ್ತೊಂದು. ಪಾಪ ನಮ್ಮ ಸರಿ ಕೆಲವೊಂದು ಏಳು ಜನ ಅರ ಯಾವಾಗ ಭೀ ಫೋನ್ ಮಾಡಿದ್ರೆ ಘಟನೆ ಬರ್ತಾರೆ ಐದು ಮಿನಿಟ್ದಾಗ.
ಕಲ
ಅವರಿಗೆ ತಗೊಂಡು ನೋಡಿ ನಮ್ಮ ಮನೆ ಪತ್ರ ಕುಡ್ಕೊಂಡು ನಡೆದಿದೆ.
ಪತ್ರಿಕಾ ದಿನಾಚರಣೆ ಕೇವಲ ಒಂದು ಕಾರ್ಯಕ್ರಮ ಅಂತೆ ಅದ್ದೂರಿಯಾಗಿ ಮಾಡೋದಕ್ಕೆ ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಮಾಧ್ಯಮ ಅಕಾಡೆಮಿ ಸೇರಿ ಎಲ್ಲ ಪತ್ರಕರ್ತರಿಗೆ ಪತ್ರಿಕೆಗಳನ್ನು ಯಾವ ರೀತಿ ಬರವಣಿಗೆ ಮಾಡಬೇಕು, ಯಾವ ವಿಷಯದ ಬಗ್ಗೆ, ಉದಾಹರಣೆಗಾಗಿ ಪೋಸ್ಕೋ ಅಂತ ವಿಶೇಷ ವಿಷಯಗಳಾಗಲಿ ಮತ್ತು ಕ್ರೈಮ್ ಬಗ್ಗೆ ಆಗಲಿ ಮತ್ತು ಕೆಲವು ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಆಗಲಿ ಅಂಥ ವಿಚಾರಗಳನ್ನು ತಗೊಂಡು ಅವರು ಮತ್ತು ನಿಮ್ಮ ಮಧ್ಯೆ ಸೇರ್ಕೊಂಡು ಅವತ್ತೊಂದು ಶಿಬಿರ ಟೈಪ್ ಕಾರ್ಯಕ್ರಮ ಮಾಡಿದ್ರೆ ಒಂದು ಒಳ್ಳೆ ರೀತಿ ಅರ್ಥಪೂರ್ಣ ಆಗ್ತದೆ ಅಂತಕ್ಕಂಥ ನಂದೊಂದು ಮನವಿ ಇದೆ.
ಸಂಘಟನೆ ಅದ, ನಾ ಸುಮ್ಮನೆ ಕುಂತೀನಿ,
ಹೇಳ್ರಿ, ರಾಜ್ಯಾಧ್ಯಕ್ಷರಿದ್ರಿ ಹೇಳ್ರಿ,
ಯಾರು ಒಳಗೆ ತಿರುಗಲಿ ಅಂತ ಹೇಳಿ. ಅಂದ್ರೆ ಅಭಿಮಾನದಿಂದ ರಾಜ್ಯದ ಒಂದು ಹಿಂದುಳಿದ ವರ್ಗದ ಸಂಪಾದಕರ, ಮಾನ್ಯತೆ ಪಡೆದ ಸಂಪಾದಕರ ಹಾಗೂ ವರದಿಗಾರರ ಸಂಘ ಅಂತ ಹೇಳಿ ರಾಜ್ಯ ಮಟ್ಟದ ಬಹಳ ವರ್ಷದಿಂದ ಕೆಲಸ ಮಾಡ್ತಾರೆ.
ರಾಜ್ಯಾಧ್ಯಕ್ಷರು.
ಆ, ನಮ್ಮ ಸಂಘಕ್ಕೆ ಹಿಂದೆ ಕಿಟ್ಗಳು ಕೊಟ್ಟಿದ್ದು ನಾವು ನಮ್ಮ ಸಿದ್ದರಾಮಯ್ಯ ಅವರ ಹಿಂದಿನ ಪೀರಿಯಡ್ನಲ್ಲಿ ಮೀಡಿಯಾ ಕಿಟ್ ಕೊಟ್ಟಂತ ಒಂದು ಕೆಲಸ ಕೂಡ ಆ ಸಂಘದ ಪ್ರಯತ್ನದಿಂದ ಫಲಕಾರಿಯಾಗಿತ್ತು. ಆ ಲೆವೆಲ್ದಾಗ ಭಾಳ ಚಿಂತಕರು, ವಿದ್ವಾಂಸರು ಆ ಸಂಘದಲ್ಲಿ ಅದಾರ, ಆ, ಭಾಳ ಹಿರಿಯರು ಅದಾರ. ಇಲ್ಲಿ ಕೂಡ ಪುನಃ ಇಲ್ಲಿ ಒಂದು ಮೂರು ಸಂಘಗಳವ, ಇನ್ನೊಂದು ಸಂಘ ನಾ ಎಲ್ಲಿ ಮತ್ತೆ ಇದ್ರೊಳಗೆ ಪಾಲ ಬೇಡಲಿ ಹುಡುಕ್ಲಿ ಮತ್ತು ಸಂಘಟನೆ ಮಾಡಲಿ ಬೇಡ.
ಇಲ್ಲ, ತಪ್ಪೇನಿಲ್ಲ, ಬರ್ಬೋದು, ತಪ್ಪಿಲ್ಲ.
ಅದು ಅದಕ್ಕೂ ಒಂದು ಸಬ್ಜೆಕ್ಟ್ ಅದ.
ರಾಜ್ಯಾಧ್ಯಕ್ಷರಿದ್ರಲ್ಲ ಅಭಿಮಾನದ ಬರ್ಬೋದು.
ಅಲ್ಲ, ಅದ್ರೊಳಗೂ ಒಂದು ವಿಷಯಗಳವ.
ಹ್ಞೂ, ರಾಜ್ಯಾಧ್ಯಕ್ಷರಿದ್ರಲ್ಲ ಹಾಕ್ರಿ, ಬರಲಿ, ಅದೊಂದು ಬರಲಿ,
ಇವತ್ತು ಏನಾಗ್ಯದ, ಈಗ ಹಿಂದುಳಿದ ವರ್ಗದ ಸ- ಸಂಪಾ ಪತ್ರಿಕೆಗಳಿಗೆ ಜಾಹೀರಾತುಗಳು ಕೊಡ್ತಕ್ಕಂಥ ನೀತಿ ಆಗಲಿ, ಎಸ್ ಸಿ ಎಸ್ ಟಿ ಪತ್ರಿಕೆಗಳಿಗೆ ಮಾಲಕರಿರ್ತಕ್ಕಂಥವರಿಗೆ ಕೊಡ್ತಕ್ಕಂಥದ್ದಾಗಲಿ, ಆ ಒಂದು ಹಿತದೃಷ್ಟಿಯಿಂದ ಅಲ್ಲಿ ಇಲ್ಲಿ ಕೆಲವೊಂದು ಸಲ ಸರ್ಕಾರದಿಂದ ಒಂದು ಬೇಡಿಕೆ ಏನಾರ ಕೊಟ್ಟರೆ ಒಂದು ಆಗ್ತದೆ, ಇಲ್ಲದ್ರೆ ಆಗಲ್ಲ.
ಬರಲಿ.
ಗೌರವ ಸಲಹೆಗಾರರಾಗಿ ನೇಮಕ ಮಾಡ್ಕೊಳ್ಬೇಕಂತ ಅನುಮತಿಯನ್ನು ಕೊಟ್ಟಿದ್ದಾರೆ. ನಮ್ಮೆಲ್ಲರ ಅನುಮತಿಯನ್ನು ಪಡೆದುಕೊಂಡು ಅವರಿಗೊಂದು ಸಣ್ಣ ಸನ್ಮಾನ ಮಾಡಿದ ನಂತರ ಕೊನೆಯದಾಗಿ ಹಿರಿಯರಾದ ಶಿವಶರಣಪ್ಪ ವಾಲಿ ಸಾಹೇಬರು ಮಾತಾಡ್ಬೇಕಂತ ಕಳಕಳಿ ಮನವಿ ಮಾಡ್ತೀನಿ.
ಅಕ್ಕಿ ಕಾಳು ದಿನ ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಅಕ್ಕಿ ಕಾಳು ಹಾಕೋರು ಜನರು ಬಂದಿಲ್ಲ ಅಂತ ಮನ್ಮಕ್ಳಿಗೆ ಅವ್ರು ಬಂದಿದ್ದೇನೆ ಅಕ್ಕಿ ಕಾಳು ಹಾಕ್ಬೇಕಾಗ್ತದೆ. ಅದಕ್ಕೆ ಪತ್ರಕರ್ತರ ದಿನಾಚರಣೆಗೆ ಅತಿಥಿಗಳು ಬೇಕು, ದೊಡ್ಡ ದೊಡ್ಡವ್ರಿಗೆ ಕರೀರಿ, ಬೇಡ ಅಂತಿಲ್ಲ. ಆದ್ರೆ ಅದು ಉದ್ಘಾಟನೆ ಒಬ್ಬ ಯಾರಾದ್ರೂ ಒಳ್ಳೆಯ ಪತ್ರಕರ್ತ ಹೊರಗಿನವ್ರು ಇರ್ತಾರೆ, ಆಲ್ ಇಂಡಿಯಾದಿಂದ ತರಿಸ್ರಿ, ಇಂಟರ್ನ್ಯಾಷನಲ್ದಿಂದ ತರಿಸ್ರಿ, ಯಾರಿಗಾರು ತರ್ತೀರಿ. ಪತ್ರಿಕೆಗೆ ನುಡಿದಂಥ ಒಬ್ಬ ವ್ಯಕ್ತಿ ಪತ್ರಿಕೆ ಇದು ಉದ್ಘಾಟನೆ ಮಾಡಬೇಕು. ಮುಖ್ಯಮಂತ್ರಿಯವರು ದೊಡ್ಡ ಗ್ರೇಡ್ ಇತ್ತು ನನಗೆ ಬೇಡ, ನಾನು ವಾಲಿ ಅಂತ ಹೇಳಿ, ನಾನು ಹಿರಿಯರ್ ಅಂತ ಹೇಳಿ ನಂಗೆ ಆ ದಿವಸ ತಮ್ಮ ಅಂತಿಕ್ಕಿಂತ ಹೆಚ್ಚಿಗೆ ಸಂತೋಷ
ಹಂಗ್ ಕರ್ದ ಹಂಗ್ ಕರ್ದಿಲ್ಲ ನಿಮ್ಗ ಪ್ರೀತಿ ಮಾಯಾ ನಿಮ್ದು ಇದ್ರ ಮ್ಯಾಗ ಕರ್ದ ನಾವ. ನೀವ್ ಹಿಂಗ್ ತಿಳ್ಕೊಂಡ್ರೆ ಗಲತ್ ತಿಳ್ಕೊಂಡ್ರೆ.
ಇಲ್ಲ, ತಿಳ್ಕೊಂಡಲ್ಲ, ಆ ಶಬ್ದ ಬೇಡ ಭೀಷ್ಮ ಪಿತಾಮಹ.
ನಂಬರ್ ನಂಬರ್
ಯಾಕಂದ್ರೆ ದ್ರೌಪದಿ ಸೀರೆ ಹರಣ ಆದಾಗ ಅಂತ ಶಕ್ತಿ ತಪ್ಪು ಕುಂತಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ ಸುಮ್ ನಿಮ್ ಪ್ರೀತಿದಿಂದ ಜರ ಪೇಪರ್
ಹಾ ಪ್ರೀತಿಲೇ ಹೇಳ, ಪ್ರೀತಿಲೇ ಹೇಳ.
ಅದು ಅಪ್ಪೇಲ್ ಪೈಲೆ ಬಿ
ಅದಕ್ಕೆ ಇವಾಗ ತಾವೆಲ್ಲ ಒಳ್ಳೆ
ತ್ರೀ ಪಾಯಿಂಟ್ಸ್ ಇದೆ. ಎಲ್ಲ ಹಿರಿಯರು, ಎಲ್ಲರೂ ಪತ್ರಕರ್ತರು ಪತ್ರಕರ್ತರು ಎಲ್ಲರೂ ಹಿರಿಯರೇ ಇದ್ದಾರೆ.
ಕೂಡ್ರಿ.
ನನ್ನ ಕಡೆಯಿಂದ ಏನು ಹೇಳಕ್ಕೆ ಅಷ್ಟೇನೇನು ಹೆಚ್ಚಿಗೇನಿಲ್ಲ. ಒನ್ ಪಾಯಿಂಟ್ is ಏನಂತಾರೆ, ಎಲ್ಲ ಸಂಘಗಳ ಜೊತೆ ಹಾಗೆ ವಾರ್ತಾ ಇಲಾಖೆ ಜೊತೆ ಎಲ್ಲ ಕೂಡಿ ಮಾಡಿದ್ರೆ ಸ್ವಲ್ಪ ದೊಡ್ಡ ಸೆಲೆಬ್ರೇಷನ್ ಆಗುತ್ತೆ. ಮತ್ತೆ ಸೆಕೆಂಡ್ ಪಾಯಿಂಟ್ is Bidar ಜಿಲ್ಲೆಯಲ್ಲಿ I have ಅಂತಾರೆ, ನಾನು ಯಾವತ್ತೂ ಕೇಳಿಸ್ಕೊಂಡಿಲ್ಲ, I have never heard ಏನಂತಾರೆ that someone wants become a journalist. ಯಾರು ಪತ್ರಕರ್ತರು ಆಗ್ಬೇಕಂತ ನಾನು ಯಾವತ್ತೂ ಕೇಳಿಲ್ಲ. It's is a engineer, business man. ಈಗ ಎ ಐ ಬರ್ತಾ ಇದೆ, I A S, I P S, K A S officers ಎಲ್ಲ. ಸೊ ದಿನಾಚರಣೆ ಹಿಂಗೆ ಹಿಂಗೆ ಮಾಡ್ರಿ, ಆ, ಹೆಂಗಂದ್ರೆ ಸೊ ಜಾಸ್ತಿ ಯುವಕರಲ್ಲಿ ಏನಂತಾರೆ ಭಾಗವಹಿಸ್ಬೇಕು, ಈ ಈ ಫೀಲ್ಡಲ್ಲಿ ಬರಬೇಕು, ಈ ಜರ್ನಲಿಸಮ್ದಲ್ಲಿ ಬರಬೇಕು. ಇದ್ರ ವ್ಯಾಲ್ಯೂ ಏನಿದೆ ಎಷ್ಟು ಜನ ಗೊತ್ತಿಲ್ಲ, ಬಟ್ ಇದ್ರ ವ್ಯಾಲ್ಯೂ ಫುಲ್ ಡಿಫ್ರೆಂಟ್ ಆಗಿದೆ. ಈಗ ನಾನೀಗ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಕೆಲಸ ಮಾಡ್ತಿದ್ದೀನಿ and I have come to know the value of journalism honestly. ನಮ್ಮ ತಾತವ್ರು ಮಾಡಿದ್ದಾರೆ, ದೊಡ್ಡಪ್ಪರಿದ್ದಾರೆ, ತಂದೆರಿದ್ದಾರೆ, ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಇಬ್ರು ದೊಡ್ಡಪ್ಪದರು ಅಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಬಟ್ ನಂಗೆ ಗೊತ್ತಿರಲಿಲ್ಲ ಅದ್ರ ಅಷ್ಟು ವ್ಯಾಲ್ಯೂ, ಬಟ್ ನಂಗೆ ಗೊತ್ತಾಗಿದೆ. ಥರ್ಡ್ ಪಾಯಿಂಟ್ is ಎಲ್ಲ ಸ್ಕೂಲಲ್ಲಿ ಇದು ನ್ಯಾಷನಲ್ ಪ್ರೆಸ್ ಡೇ ಪ್ರಯುಕ್ತ ಒಂದು ಕಾಂಪಿಟೇಷನ್ ಆರ್ಗನೈಸ್ ಮಾಡ್ಬೋದು. ಡಿಬೇಟ್ ಕಾಂಪಿಟೇಷನ್ಸ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಇರಲಿ, ಪ್ರೈವೇಟ್ ಸ್ಕೂಲ್ಸ್ ಇರಲಿ, ಎಲ್ಲ ಕಡೆ ಆರ್ಗನೈಸ್ ಮಾಡಿದ್ರೆ ಸೊ ಅಲ್ಲೂ ಒಂದು ಏನಂತಾರೆ ಆ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಆ awareness. If you give debate competition, speech competition, ಆ ಜರ್ನಲಿಸಮ್ ಬಗ್ಗೆ ಸ್ವಲ್ಪ they can choose a topics. Principal ಏನು ಚೂಸ್ ಮಾಡ್ಬೋದು, ನಾವು ಜಸ್ಟ್ ಸಜೆಷನ್ ಕೊಡ್ಬೋದು the seniors over here. So ಆ ಥರ ಮಾಡಿದ್ರೆ you can just select one person from every school, government schools ಆಗಲಿ, ಪ್ರೈವೇಟ್ ಸ್ಕೂಲ್ಸ್ ಆಗಲಿ. ಮತ್ತು ಅವ್ರಿಗೆ ಈ ಇವೆಂಟಿಗೆ ಕರೆಸಿ ಏನಂತಾರೆ ಸನ್ಮಾನ ಮಾಡ್ಬೋದು and even they'll get a chance to listen to the speeches. ಎಲ್ಲ ಭಾಷಣ ಮತ್ತು ಉಪನ್ಯಾಸಕರು ಬರ್ತಾರಲ್ಲ, ಅದೆಲ್ಲ ಅರ್ಥ ಆಗುತ್ತೆ, ಓ ಈ ಫೀಲ್ಡಲ್ಲಿ ಏನೋ ಡಿಫ್ರೆಂಟ್ ಫೀಲ್ಡ್ ಇದೆ ಅಪಾರ್ಟ್ ಫ್ರಮ್ ಏನಂತಾರೆ ಬಿಸ್ನೆಸ್ ಆಗಲಿ.
ಭವನ ನಿರ್ಮಾಣ ಮಾಡಿ ಒಂದು ಕೋಟಿ ತಂದಿತ್ತು. ಯಾವ ಪದಾಧಿಕಾರಿಗಳು ತಂದಾರ, ಕರ್ನಾಟಕ ಕಾರ್ಯನಿರ್ವಾಹಕ ಪತ್ರಕರ್ತರ ಸಂಘದ್ದು ಅವಧಿದ ಬಂದ ಆ ಪದಾಧಿಕಾರಿಗಳು ಹೋಗಿ ಒಂದು ಬೋರ್ಡ್ ಹಚ್ಚಿಸ್ಬೇಕಂತ ನಾನು ನಿಮ್ಮಲ್ಲಿ ಕರ ಮುಗಿದು ಶಿರಬಾಗಿ ಕೋರ್ತೀನಿ. ಒಂದು ಎರಡನೇದು
ಅಲ್ಲ, ದಯವಿಟ್ಟು ದಿನಾಚರಣೆ
ಅದು
ಇಲ್ಲ, ಅದು ಹೇಳ್ತೀನಿ, ಅದು ಇದು ಇಟ್ಕೊಂಡೇ ಹೇಳ್ಬೇಕಾಗ್ತದೆ. ದಿನ ಇದು ಪತ್ರಿಕಾ ಭವನದಾಗ ಪತ್ರಿಕಾ ಭವನ ನಿರ್ಮಾಣ ಆಗುತ್ತಾ ಕಲ್ಲಲ್ಲಿ ಯಾರಿಗೆ ಕೇಳಿ ಕೂಡ್ಸ್ಯಾರ ಮತ್ತೆ ವಾಲಿರ್ತಾರಮ್ಮ. ನಮ್ಮ ತಂದೆ ಸಮಾನ, ನನ್ನ ತಂದೆ ಇಲ್ಲ, ತಂದೆ ಎದುರು ಕೂತಾರ. ಪತ್ರಿಕಾ ಭವನ ನಿರ್ಮಾಣ ಆದ್ಮೇಲೆ ನಮ್ಮ ಕಲ್ಪಿ ಕೂಡ್ಬೇಕಿತ್ತ, ಒಂದೇ ಕಲ್ ಕೂತಾರ. ಅದಕ್ಕೆ ಕೇಳ್ತೀನಿ ನಾನು, ಇದಕ್ಕೆ ಏನ್ ತಪ್ಪಾಗಿದೆ ಅಂತ ಕೇಳ್ತಾರೆ. ತಾವು ಬಂದಿದ್ದಿಲ್ಲ, ತಾವು ಅಧಿಕಾರಿ ಬಂದಿದ್ದಿಲ್ಲ, ಕಲ್ ಕೂತದ.
ಆ, ಎರಡನೇದಾಗಿ ಬಾಬು ಅಧ್ಯಕ್ಷ ಆದ್ರೂ ನಮ್ಗೇನು ತಮ್ಮ, ನಾವು ಅಣ್ಣ, ನೀವು ಅಣ್ಣಿದ್ರೆ ನಾವು ತಮ್ಮಿರ್ತೀವಿ. ನಮಗೆ ಯಾರು ಅಧ್ಯಕ್ಷ ಆದ್ರೂ ಏನು ನಮ್ಮ ಮನಸ್ಸಿಗೆ ಯಾರ ಬಳಿ ಏನು ಭಾವನೆ ಇಲ್ಲ. ಏನೇ ಮಾಡ್ಬೇಕಾದ್ರೂ ನಮ್ಮ ಸಂಘದ ಒಂಬತ್ತು ಮಂದಿ ಪದಾಧಿಕಾರಿಗಳು ಸತ್ತೋಗಿರ್ತೀವಿ ನಮ್ಮ ಸ್ವಾಮಿ ದೃಷ್ಟಿದಾಗ. ನಾವು ಯಾರು ಒಂಬತ್ತು ಮಂದಿ ಇಲ್ಲ. ಅವ್ರು ಏನು ಕೊಡ್ತಾರೆ ಅವ್ರದವ್ರೆ ಕೊಡ್ತಾರೆ ಸ್ಟೇಟ್ಮೆಂಟ್. ಆಮೇಲೆ ಗಣಪತಿ ಕೇಳ್ತೀವಿ, ಗಣಪತಿ ಅಂತಾರೆ ನಾವು ಏನೂ ಗೊತ್ತಿಲ್ಲ, ನಮ್ಗೆ ಕೇಳಾರ್ದಂಗೆ ಕೊಡ್ತಾರೆ, ಅದು ಕಮ್ಜೋರಿ ಗುರುಗಳು ಅಂತಾರೆ. ಯಾನು ಕೊಟ್ಟರೆ ನಮ್ಗೆ ಸ್ವಾಗತ, ಅದ್ರ ಬಗ್ಗೆ ಯಾವುದೂ ಕ್ಲೇಶ ಇಲ್ಲ. ಆ, ಪತ್ರಿಕಾ ಭವನದ ನಮ್ಮ ನಿರ್ಮಾಣದಾಗ ಇಲ್ಲಿ ಕಾರ್ಯಕರ್ತರು ಇಲ್ಲಿ ನಾವು ಒಂದು ಎಪ್ಪತ್ತರವತ್ತು ಜನ ಸೇರ್ಬೋದು, ಹೆಚ್ಚಿಗಾದ್ರೆ ಎಸ್ ಆರ್ ಫಂಕ್ಷನ್ ಹಾಲು ನಾವು ಅಶೋಕ್ ಕುಮಾರ್ ಕರ್ಜಿ ನೇತೃತ್ವ ಮಾಡಿದಾಗ ಫ್ರೀಯಾಗಿ ನಾವು ಎಸ್ ಆರ್ ಫಂಕ್ಷನ್ ತೊಗೊಂಡಿವಿ. ಊಟದ ವ್ಯವಸ್ಥೆ ಎಲ್ಲ ಅಂದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾಡಿದ್ವಿ, ಅದು ಖರ್ಚು ವೆಚ್ಚ ಮಾಡಿದ್ವಿ. ಒಂದು ಅರುಣ್ ಕುಮಾರ್ ಹಬ್ಬು ಬೀದರ್ದಾಗ ಕೆಲಸ ಮಾಡೋಗಿದ್ದಾರೆ ಪ್ರಜಾವಾಣಿ ಒನ್. ಎರಡನೇದು ಓಂ ಡಾಕ್ಟರ್ ಓಂಕಾರ ಕಾಕ್ರೆ ಬಿಜಾಪುರ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಾಗ ಅದು ಮಾಧ್ಯಮದ ಎಚ್ ಡಿ.
ಸ್ವಾಮೀಜಿಯವರು ಇರ್ಬೋದು, ಸಂಪಾದಕರ ಸಂಘದ ಅಧ್ಯಕ್ಷರು ಇರ್ಬೋದು, ನಮ್ಮ ಕಾರ್ಯನಿರ್ವಾಹಕ ಪತ್ರಕರ್ತರ ಸಂಘದ ಅಧ್ಯಕ್ಷರು ಇರ್ಬೋದು, ಹಿರಿಯರಾದ ಗಂಧರ್ವ ಸೇಸ್ ಇರ್ಬೋದು, ಮತ್ತು ವೇದಿಕೆ ಮುಂಭಾಗದಲ್ಲಿ ಕೂಡ ಸಾಕಷ್ಟು ಜನ ಹಿರಿಯರೇ ಇದ್ರಿ. ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ನಾವು ಕೆಲಸ ಮಾಡ್ತೀವಿ ಎಲ್ಲರೂ. ಪತ್ರಿಕಾ ದಿನಾಚರಣೆ ಒಂದು ಪತ್ರಕರ್ತರ ಹಬ್ಬ, ನಮ್ದೊಂದು ಸಂಭ್ರಮ. ಸಾಕಷ್ಟು ಜನ ವಿಶೇಷವಾಗಿ ಗೊತ್ತ ವೇದಿಕೆ ಮುಂಭಾಗದಲ್ಲಿದ್ದವರು, ಮೇಲ್ಗಡೆ ಇದ್ದವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ಹೇಳಿದ್ರು. ಪತ್ರಕರ್ತರು ಸಾಕಷ್ಟು ಜನ ಕಷ್ಟದಲ್ಲಿದ್ದಾರೆ. ಓನ್ಲಿ ವರ್ಷಕ್ಕ ಮುನ್ನು ಒಂದ್ ಒಂದ್ ದಿವ್ಸ ವರ್ಷಕ್ಕೆ ಒಂದ್ಸರಿ ಪತ್ರಿಕಾ ದಿನಾಚರಣೆ ನಿಮಿತ್ತವಾಗಿ ನಾವು ಸೇರಿ ಚರ್ಚೆ ಮಾಡಿ ಎರಡ್ ಮೂರು ಗಂಟೆ ಡಿಸ್ಕಸ್ ಮಾಡಕ್ ಇರ್ತಾರು. ಒಂದ್ ತಿಂಗಳು ಒಂದಿನ ಯಾವ್ದಾರ ಎವ್ರಿ ಒಂದ್ ಸಂಡೇ ಗಿಂಡೆ ಒಂದ್ ಸಭೆ ಒಂದ್ ಇದು ಮಾಡಿ ಕಷ್ಟದಲ್ಲಿ ಇದೊಂದು ಪತ್ರಕರ್ತರಿಗೆ, ಯಾಕೆ ಸಾಕಷ್ಟು ಈಗ ಪತ್ರಿಕೆಯಿಂದ ಸಾಕಷ್ಟು ಸಂಪಾದಕರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ರಾಜಧಾನಿ ದಿಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಾರ. ಒಂದ್ ಪತ್ರಿಕೆ ಶಕ್ತಿ, ಜಿಲ್ಲೆ ಜನರ ಶಕ್ತಿ, ಜಿಲ್ಲೆ ಜನರ ಶಕ್ತಿ ಅಂತ ಎಲ್ಲರೂ ಕೆಲಸ ಮಾಡ್ತಾ ಇದ್ರು. ಮತ್ತೆ ಈ ಪತ್ರಿಕೆದಲ್ಲಿ ಇದ್ದವರು ಸಾಕಷ್ಟು ಜನ ಸ್ವಲ್ಪ ಕಷ್ಟದಲ್ಲೂ ಇರ್ತಾರ. ಈಗ ಯಾವ್ದೋ ಇರ್ಬೋದು, ಅಂತವ್ರಿಗೆಲ್ಲ ನಾವು ಎಲ್ಲರೂ ಸೇರಿ ಸ್ವಲ್ಪ ನೆರವು ಕೊಡುವಂತ ಕೆಲಸ ಆಗ್ಬೇಕು. ಸಾಕಷ್ಟು ಜನ ಒಂದ್ ಸಿಂಪಲ್ ಸರಳ ಕಾರ್ಯಕ್ರಮ ಆಗ್ಬೇಕು, ಪತ್ರಕರ್ತರ ಹಬ್ಬ ಚಂದ ಆಗ್ಬೇಕು, ಅದನ್ನು ಒಳ್ಳೆ ರೀತಿಲಿ. ಇಲ್ಲಿ ಸಾಕಷ್ಟು ಹಿರಿಯರಿದ್ದಾರ, ಅಂದ್ರೆ ಒಳ್ಳೆ ರೀತಿ ಪತ್ರಿಕಾ ದಿನಾಚರಣೆ ಆಗ್ಲಿ ಇಡೀ ಜಿಲ್ಲೆಯಲ್ಲಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.